ಶುಭೋದಯ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತಿನ ದಿನ ಒಳ್ಳೆಯದಾಗಲಿ. ನಾನು ಯಥಾಪ್ರಕಾರ ಮೀಡಿಯಾ ವಾಚ್ಗಾಗಿ ಬಂದಿದ್ದೇನೆ. ನಾನು ಇವತ್ತು ಮಾತನಾಡುತ್ತಿರುವ ವಿಚಾರ ಮಾಧ್ಯಮಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಗಂಭೀರವಾದ ಕೆಲವು ಪ್ರಶ್ನೆಗಳನ್ನು ಎತ್ತುವಂತೆ ಮಾಡ್ತಾರೆ. ಮಾಧ್ಯಮಗಳ ಪ್ರಾಮಾಣಿಕತೆ, ಮಾಧ್ಯಮವನ್ನು ನಾವು ಏನು ಸಂವಿಧಾನದ ನಾಲ್ಕನೆಯ ಅಂಗ ಅಂತ ಹೇಳ್ತೀವಿ, ಆ ಒಂದು ಸ್ಥಾನ ಇದೆಯಲ್ಲ ಮಾಧ್ಯಮಕ್ಕೆ, ಅದನ್ನು ಇವತ್ತಿನ ಮಾಧ್ಯಮ ಉಳಿಸ್ಕೊತಾ ಇದೆಯಾ? ಹಾಗೆಯೇ ಮಾಧ್ಯಮ ಪಾರ್ಟಿಸಾನ್ ಆಗಿದೆಯಾ? ಅಂದರೆ ಏನು ಪತ್ರಿಕೆಗಳ ಕೆಲಸ, ಮಾಧ್ಯಮದ ಕೆಲಸ ಅನ್ನೋದು ಸತ್ಯದೆಡೆಗಿನ ಪಯಣ ಅಂತ ಅದನ್ನು ಗಾಂಧಿ ಹೇಳಿದರು. ಗಾಂಧೀಜಿ ಪತ್ರಕರ್ತರಾಗಿದ್ದರು. ಸೊ ಸತ್ಯದ ಹುಡುಕಾಟ ನಡಿಬೇಕು ಅನ್ನುವುದು ಒಂದಾದರೆ, ಎರಡನೇದು ಮಾಧ್ಯಮಗಳು ಪ್ರತಿಪಕ್ಷಗಳಾಗಿ ಕೆಲಸ ಮಾಡಬೇಕು ಅಂತ. ಆಡಳಿತ ಪಕ್ಷದ ಬಾಲಂಗೋಚಿಯಾಗಿ, ಭಟ್ಟಂಗಿಯಾಗಿ ಕೆಲಸ ಮಾಡಕೂಡದು ಅನ್ನುವುದು ಪತ್ರಿಕೋದ್ಯಮದ ಮೂಲಭೂತವಾದ ಒಂದು ಮೌಲಿಕತೆ. ಆ ಮೌಲ್ಯ ಇವತ್ತು ಉಳಿದಿದೆಯಾ? ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅದು ರಾಹುಲ್ ಗಾಂಧಿಯವರ ಭಾರತ ಜೋಡೋ ಯಾತ್ರೆಗೆ ಸಂಬಂಧಪಟ್ಟ ಈ ಒಂದು ಭಾರತ ಜೋಡೋ ಯಾತ್ರೆಯನ್ನು ಮಾಧ್ಯಮಗಳು ನಿರ್ಲಕ್ಷಿಸ್ತಾ ಇವೆಯಾ ಅಥವಾ ಬಹಿಷ್ಕರಿಸಿವೆಯಾ? ಅದಕ್ಕೆ ಒಬ್ಬ ಪತ್ರಿಕೋದ್ಯಮಿಯಾಗಿ ಯಾವ ಮಟ್ಟದ ಒಂದು ಪ್ರಚಾರವನ್ನು ಕೊಡಬೇಕಾಗಿತ್ತು, ಆ ಕೊಡಬೇಕಾದ ಕರ್ತವ್ಯವನ್ನು ಮಾಧ್ಯಮಗಳು ನಿರ್ವಹಿಸ್ತಾ ಇದೆಯಾ? No, not at all. Bharat Jodo Yatre ಮೊದಲನೇದಾಗಿ ಅದರ ಉದ್ದೇಶ ಭಾರತವನ್ನು ಜೋಡಿಸುವುದು, ಭಾರತದ ಸಮಾಜವನ್ನು ಜೋಡಿಸುವುದು. ಕೋಮು ವಿಚಾರಗಳಿಂದ, ಕೋಮುವಾದದಿಂದ ಇವತ್ತಿನ ಭಾರತ ಅಪಾಯದ ಸ್ಥಿತಿಯಲ್ಲಿದೆ ಅನ್ನುವ ಕಾರಣಕ್ಕಾಗಿ ಆ ಅಪಾಯವನ್ನು ಮೊದಲು ಮಾಧ್ಯಮಗಳು ಅರ್ಥ ಮಾಡ್ಕೋಬೇಕು. ಅಂದರೆ ಯಾವುದೇ ಒಂದು ಇಂತಹ ಕಾರ್ಯಕ್ರಮಗಳೇನಿರ್ತವೆ ಅದಕ್ಕೆ ನಾವು ನಿಸ್ಪೃಹರಾಗಿ, ಅದು ಭಾರತವನ್ನು ಜೋಡಿಸುವ ಕೆಲಸ ಆದ್ದರಿಂದ ಮಾಧ್ಯಮ ಕೂಡ ಭಾರತವನ್ನು ಜೋಡಿಸಬೇಕಾದ್ದರಿಂದ ಈ ಒಂದು ಪಾದಯಾತ್ರೆಗೆ ಒಂದು ಬೆಂಬಲವನ್ನು ಮಾಧ್ಯಮಗಳು ಕೊಡಬೇಕು. ಸೊ ನೀವು ಎಮರ್ಜೆನ್ಸಿ ಸಂದರ್ಭದಲ್ಲಿ ಮಾಧ್ಯಮಗಳು, ಈ ದೇಶದ ಮಾಧ್ಯಮಗಳು ಹೇಗೆ ನಡೆದುಕೊಂಡು, ಎಷ್ಟು ಪ್ರಾಮಾಣಿಕವಾಗಿತ್ತು. ಇಂದಿರಾ ಗಾಂಧಿಯವರ ಇಂಥ ಕೃತ್ಯ ಇದೆ, ಜನತಂತ್ರವನ್ನು ಕೊಲೆ ಮಾಡುವ ಕೃತ್ಯ, ಅದನ್ನು ಮಾಧ್ಯಮ ತಮ್ಮದೇ ಆದ ರೀತಿಯಲ್ಲಿ ಅವತ್ತು ವಿರೋಧಿಸ್ತು. ಯಾವತ್ತು ಎಮರ್ಜೆನ್ಸಿ ಡಿಕ್ಲೇರ್ ಆಯಿತು ಆವತ್ತಿನ ದಿನ ಬಹುತೇಕ ಪತ್ರಿಕೆಗಳು ತಮ್ಮ ಎಡಿಟೋರಿಯಲ್ ಕಾಲಮನ್ನು ಬ್ಲ್ಯಾಂಕ್ ಆಗಿಬಿಟ್ಟಿದೆ, ಎಡಿಟೋರಿಯಲ್ ಬರದೇ ಇಲ್ಲ, ಹಾಗೆ ಇತ್ತು. ಅಂಥ ಒಂದು ಪ್ರತಿಭಟನೆ ಶಕ್ತಿ ಭಾರತ ಮಾಧ್ಯಮಕ್ಕೆ. ಆದರೆ ಇವತ್ತು ಬಹುತೇಕ ಮಾಧ್ಯಮಗಳ ವರ್ತನೆ ನೋಡಿದರೆ ನಮಗೆ ಈ ಜನತಂತ್ರ ಉಳಿಯುತ್ತಾ ಅನ್ನುವ ಪ್ರಶ್ನೆ ಕೇಳುವಂತೆ ಮಾಡಿ. ನಾನು ಹೇಳಿದೆ, ರಾಹುಲ್ ಗಾಂಧಿಯವರು ಕೇರಳದಿಂದ ಪ್ರಾರಂಭ ಮಾಡಿದ್ರು. ಎಸ್, ಅದಾದ ನಂತರ ಕರ್ನಾಟಕಕ್ಕೆ ತಮಿಳುನಾಡು, ಕೇರಳ, ಕರ್ನಾಟಕ ಬಂದರು. ಅಲ್ಲಿಂದ ಮಹಾರಾಷ್ಟ್ರಕ್ಕೆ ಹೋದರು. ಮಹಾರಾಷ್ಟ್ರದಿಂದ ಗುಜರಾತ್ಗೆ ಹೋಗಿ ಅವರು 2 ದಿನಗಳ ಕಾಲ ಪ್ರಚಾರ ಮಾಡಿದ್ರು. ಅಲ್ಲಿಂದ ಮಧ್ಯಪ್ರದೇಶಕ್ಕೆ ಬಂದರು. ಯಾವಾಗ ಭಾರತ ಜೋಡೋ ಯಾತ್ರೆ ಪ್ರಾರಂಭ ಆಯಿತೋ, ಉತ್ತರ ಭಾರತದ ಬಹುತೇಕ ಮಾಧ್ಯಮಗಳು ಅದನ್ನು ನಿರ್ಲಕ್ಷಿಸಿತು, ಒಂದು ರೀತಿ ಬಹಿಷ್ಕರಿಸಿದಂತೆ ಕಾಣ್ತಾ ಇತ್ತು. ನೀವು ಬಹುತೇಕ TV ಆಚತಕ್ಕಂಥ ಒಂದು ಮಾಧ್ಯಮ ಇರ್ಬೋದು, TV9 Bharat ವರ್ಷನೋ ಅದೆಂತೋ ಇದೆ ಆ ಚಾನಲ್ಲು, ಬಹುತೇಕ ಚಾನಲ್ಗಳು ಇದಕ್ಕೆ ಮಹತ್ವವನ್ನು ಕೊಟ್ಟೇ ಇಲ್ಲ. ಓಕೆ ಫೈನ್, ಇದು ದಕ್ಷಿಣದಲ್ಲಿ ನಡೀತಾ ಇದೆ ಆದ್ದರಿಂದ ಪ್ರಚಾರ ಕೊಟ್ಟಿಲ್ಲ ಅಂದ್ಕೊಂಡು. ಯಾಕಂದರೆ ಉತ್ತರ ಭಾರತದ ಮನಸ್ಥಿತಿ ಇದೆಯಲ್ಲ, ಅದು ದಕ್ಷಿಣ ಭಾರತದ ಮನಸ್ಥಿತಿಗೆ ವಿರುದ್ಧವಾದ. ದಕ್ಷಿಣ ಭಾರತದ ಏನು ದ್ರಾವಿಡ ಮೂಲವಾದ ಒಂದು ಸಂಸ್ಕೃತಿ ಇದೆ, ಅದಕ್ಕೆ ಉತ್ತರ ಭಾರತವರು ವಿರೋಧ. ಅದು ಎಲ್ಲ ಮಾಡ್ಕೋತಾರೆ ಬಿಡ್ರಿ, ನಮಗೇನು. ಆದರೆ ನನಗೆ ಶಾಕಿಂಗ್ ಆದದ್ದು ಅಂದರೆ, ಯಾವಾಗ ಗುಜರಾತ್ನಲ್ಲಿ ರಾಹುಲ್ ಗಾಂಧಿಯವರು ತಮ್ಮ 2 ದಿನಗಳ ಚುನಾವಣಾ ಪ್ರಚಾರ ಮಾಡಿ ಮಧ್ಯಪ್ರದೇಶಕ್ಕೆ ಪ್ರವೇಶ ಮಾಡಿದ್ರು, ಆಗಲೂ ಈ ಮಾಧ್ಯಮಗಳಲ್ಲಿ ಪ್ರಚಾರ ಇರಲೇ ಇಲ್ಲ. ಅವರದ್ದು ಪ್ರಚಾರ ಅಂದರೆ ಎಲ್ಲಿಗೆ ಸೀಮಿತ ಆಗಿತ್ತು ಅಂದರೆ, ಕೇವಲ ಸೌಂಡ್ ಬೈಟ್ ಅಂತ ನಮ್ಮ TV ಮಾಧ್ಯಮದಲ್ಲಿ ಏನೋ ಹೇಳಿದ್ದು ಕಾಂಟ್ರವರ್ಸಿ ಹೇಳಿದರೆ ಅಷ್ಟು ಮಾತ್ರ ಎತ್ತಾಕೊಳ್ಳೋದು. ಸಾವರ್ಕರ್ ವಿಚಾರ ಹೇಳಿದ ಕಾಂಟ್ರವರ್ಸಿ ಆಯಿತು, ಮಾಧ್ಯಮಗಳಿಗೆ ಖುಷಿ ಆಯಿತು, ಸೌಂಡ್ ಬೈಟ್ ಎತ್ತಿದ್ರು, ಅದರ ವಿರುದ್ಧ ಸಾವರ್ಕರ್ ಬಗ್ಗೆ ಇವರು ಹಿಂಗೆ ಮಾತನಾಡಿದ್ದಾರೆ ಅಂತೇಳಿ ಶಿವಸೇನೆ ಹಾಗೂ ಇತರ ಪಕ್ಷಗಳವ್ರ ಮೇಲೆ ಸಿಟ್ಟು ಮಾಡ್ಕೊಳ್ಳೋಕೆ ಸಾಧ್ಯನ, ಮಾಡಿಸ್ಬೋದಾ ಅನ್ನೋ ಕೆಲಸವನ್ನು ಮಾಧ್ಯಮ ಮಾಡಿದ್ರು. ಮಧ್ಯಪ್ರದೇಶ ನನಗೆ ಭಾಳ ಮುಖ್ಯ ಅಂತ ಅನ್ಸೋದು, ಮಧ್ಯಪ್ರದೇಶ ಇದೆಯಲ್ಲ ಅದು ಕಾಂಗ್ರೆಸ್ನ ಸ್ಟ್ರಾಂಗ್ ಹೋಲ್ಡ್. ಅವರು ಅಧಿಕಾರಕ್ಕೆ ಬಂದ ಮೇಲೆ ಕಾಂಗ್ರೆಸ್ಸನ್ನು ಹೇಗೆ ಕೆಡವುದ್ರು ಸರ್ಕಾರವನ್ನು ಅನ್ನೋದು ನಮ್ಗೆ ಗೊತ್ತಿದೆ. ಆದರೂ ಮಧ್ಯಪ್ರದೇಶದಲ್ಲಿ ಜನ ಬೆಂಬಲ ಅನ್ನುವುದು ಕಾಂಗ್ರೆಸ್ ಪಕ್ಷಕ್ಕೆ ಇದೆ. ರಾಹುಲ್ ಗಾಂಧಿ ಅವರು ಮಧ್ಯಪ್ರದೇಶವನ್ನು ಪ್ರವೇಶ ಮಾಡಿದ ಮೇಲೂ ಕೂಡ ಅಭೂತಪೂರ್ವವಾದ ಒಂದು ಸ್ವಾಗತ ಅವರಿಗೆ ಸಿಕ್ತು. ಆದರೆ ಈ ವಿಚಾರಗಳನ್ನು ಮಾಧ್ಯಮದಲ್ಲಿ ಬರಲೇ ಇಲ್ಲ, ಕೇವಲ ಸೌಂಡ್ ಬೈಟ್ಗೆ ಮಾತ್ರ ಸೀಮಿತ ಆಯಿತು. ಆ ಸೌಂಡ್ ಬೈಟ್ಗಳು ಕೆಲವು ವಾಹಿನಿಗಳಲ್ಲಿ ಬಂದವು, ಹಿಂದಿ ವಾಹಿನಿಗಳಲ್ಲಿ, ಉಳಿದ ವಾಹಿನಿಗಳಲ್ಲಿ ಅದು ಬಂದೇ ಇಲ್ಲ, ಪ್ರಚಾರನೇ ಇಲ್ಲ. ಸೊ ಅಂದರೆ ಮಾಧ್ಯಮಗಳು ಬಹಿಷ್ಕರಿಸಿದ್ವೆ. ನಮ್ಗೆ ಗೊತ್ತಿದೆ, ಈಗ 4-6 ದಿನಗಳ ಹಿಂದೆ ಕೂಡ ರಾಹುಲ್ ಗಾಂಧಿ ಒಂದು ಮಾತನ್ನು ಹೇಳಿದ್ರು, ಪತ್ರಕರ್ತರನ್ನ ಉದ್ದೇಶಿಸಿ ಹೇಳಿದ್ರು, ನೋಡಿ ನೀವೆಲ್ಲ ನನ್ನ ಪರವಾಗಿ ಇದ್ದೀರಿ ಅಂತ ಗೊತ್ತು, ಆದರೆ ನನ್ನನ್ನು ಬಹಿಷ್ಕರಿಸಿದಂತೆ ಕಾಣುತ್ತೆ, ಅದು ನೀವು ಮಾಡಿದ್ದಲ್ಲ, ನಿಮಗೆ ನನ್ನ ಬಗ್ಗೆ ಭಾಳ ಪ್ರೀತಿ ಇದೆ, ಇದನ್ನು ಮಾಲೀಕರಿಂದ ಬಂದದ್ದು ಅನ್ನೋ ಮಾತನ್ನು ರಾಹುಲ್ ಗಾಂಧಿ ಹೇಳಿದ್ರು. ಇದು ಅವರ ಮ್ಯಾಚ್ಯೂರಿಟಿಯನ್ನು ತೋರಿಸುತ್ತೆ.
ರಾಹುಲ್ ಗಾಂಧಿ ಮ್ಯಾಚ್ಯೂರ್ಡ್ ಪೊಲಿಟಿಷಿಯನ್ ಆಗಿ ಎಮರ್ಜ್ ಆಗ್ತಿದ್ದಾರೆ ಅನ್ನೋದನ್ನು ನೀವು ಈ ಭಾರತ ಏನು ಈ ಜೋಡೋ ಯಾತ್ರೆಯಲ್ಲಿ ನೋಡಿ, ಅವರು ಇಶ್ಯೂಗಳನ್ನು ತೆಗೆದುಕೊಳ್ಳುವ ರೀತಿ ಇದೆಯಲ್ಲ. ಮೋರ್ಬಿ ಸೇತುವೆ ಯಾವಾಗ ಬಿತ್ತೋ ಅದರ ಬಗ್ಗೆ ಪ್ರತಿಕ್ರಿಯೆ ಕೇಳಿದಾಗ ರಾಹುಲ್ ಗಾಂಧಿ ಹೇಳಿದರು, ನಾನು ಈ ಬಗ್ಗೆ ಪ್ರತಿಕ್ರಿಯಿಸಲಾರೆ, ಯಾಕೆಂದರೆ ಇದು ಜನರ ಸಾವಿನ ಪ್ರಶ್ನೆ, ಇಲ್ಲಿ ನಾನು ರಾಜಕೀಯ ಮಾಡುವುದಿಲ್ಲ. So Rahul Gandhi slowly is emerging as a statesman. Politician ಮತ್ತು ಸ್ಟೇಟ್ಸ್ಮೆನ್ ನಡುವೆ ವ್ಯತ್ಯಾಸ. ಪೊಲಿಟಿಷಿಯನ್ ಲೋ ಲೆವೆಲ್ ನಾವೆಲ್ಲ ನೋಡ್ತೀವಿ, they are not statesman. But Rahul Gandhi emerging as a statesman. ಇದನ್ನು ಮಾಧ್ಯಮಗಳು ಗುರುತಿಸಲ್ಲ. ಅಂದರೆ ಬಹುಮಟ್ಟಿಗೆ ಮಾಧ್ಯಮಗಳು ಸೇಲಾಗಿದೆ, ಗೋಧಿ ಮೀಡಿಯಾ ಅನ್ನುವ ಮಾತೇನಾಡ್ತಾ ಇದ್ದಾರೆ ಈ ದೇಶದಲ್ಲಿ, ಅದು ಸತ್ಯವಾದದ್ದು. ಅಂದರೆ ಪತ್ರಿಕೋದ್ಯಮ ಎಲ್ಲಿ ಹಂತಕ್ಕೆ ಬಂದು ನಿಂತಿದೆ ಅಂದರೆ, ನೀವು BJPಯನ್ನು ಹೊಗಳದಿದ್ದರೆ, ಮೋದಿಯವರನ್ನು ಹೊಗಳದಿದ್ದರೆ ನೀವು ಪತ್ರಿಕೋದ್ಯಮಿ ಅಲ್ಲ. ಮೋದಿ ಸರ್ಕಾರದ ತಪ್ಪನ್ನು ತೋರಿಸಿದ ತಕ್ಷಣ ಈ 2 ರೂಪಾಯಿ ಜನ ಬಂದು ಮಾತನಾಡಕ್ಕೆ ಪ್ರಾರಂಭ ಮಾಡ್ತಾರೆ. ನೀವು ನೋಡಿರ್ಬೋದು, ನೀನು ದೇಶದ್ರೋಹಿ, ನೀನು ಕಮ್ಯುನಿಸ್ಟ್, ನೀನು ನಕ್ಸಲೈಟ್, ನೀನು ನಗರ ನಕ್ಸಲೈಟ್. ಅರೆ, ನಮ್ಮ ಕರ್ತವ್ಯ, ಮೂಲಭೂತ ಕರ್ತವ್ಯ ಅನ್ನೋದು ಪ್ರಭುತ್ವವನ್ನು ಪ್ರಶ್ನಿಸುವುದೇ ಆಗಿದೆ. We are journalist here to question the government. ನೀವು ಯಾವಾಗ ಸರ್ಕಾರವನ್ನು ಪ್ರಶ್ನಿಸ್ತೀರಿ, ತಕ್ಷಣ ನೀವು ಅವರಿಗೆ ಹಣೆಪಟ್ಟಿ ಹಚ್ಚುವ ಕೆಲಸ. ನೀನು ಗಂಜಿ ಗಿರಾಕಿ, ಕಾಂಗ್ರೆಸ್ ಹತ್ರ ಕಾಸು ತಗೊಂಡಿದ್ಯಾ, ಅವ್ರು ನಿನಗೆ ಇದು ಮಾಡ್ತಿದ್ದಾರೆ. ಆ ವಾತಾವರಣವನ್ನು ಈ ಸೃಷ್ಟಿಸಿದ್ದಿದೆಯಲ್ಲ, ಅಂದರೆ ಪತ್ರಿಕೋದ್ಯಮ ಎನ್ನುವುದು ಗಂಜಿ ಗಿರಾಕಿ ಎನ್ನುವ ವಾತಾವರಣವನ್ನು ಇವರೇ ಸೃಷ್ಟಿಸ್ತಿದ್ದಾರೆ BJPಯವರು ಮತ್ತು ಸಂಘ ಪರಿವಾರದವರು. ಸೊ ಈ ತಾವು ಹಾಗೆ ಹೇಳಿಸ್ಕೊಂಡು ಗಂಜಿ ಗಿರಾಕಿ ಕಾಸು ತಗೋತಾರೆ ಅಂತ ಹೇಳಿಸ್ಕೊಂಡು ಮತ್ತೆ ಅವ್ರಿಗೆ ಬೆಂಬಲ ಕೊಟ್ಟು ಹೋಗ್ತಾರೆ, ಪ್ರಭುತ್ವವನ್ನು ಪ್ರಶ್ನಿಸುವ ಕೆಲಸವನ್ನು ಮಾಡ್ತಾ ಇಲ್ಲ. ನಾನು ನಿನ್ನೆನೋ ಮೊನ್ನೆನೋ ಗುಜರಾತ್ನಲ್ಲಿ ನರೇಂದ್ರ ಮೋದಿಯವರ ಒಂದು ಭಾಷಣವನ್ನು ಕೇಳಿದೆ, ತಾವು ಕೇಳಿರ್ಬೋದು ಅಂತ ಅನ್ಸುತ್ತೆ ನನಗೆ. ಆ ಭಾಷಣದಲ್ಲಿ ಅವರು ಹೇಳ್ತಾರೆ, ರೈತರಿಗೆ ಫ್ರೀ ವಿದ್ಯುತ್ ಕೊಡುವುದಕ್ಕೆ BJP ವಿರೋಧವಾಗಿದೆ ಅಂತ ನಮ್ಮ ಪ್ರಧಾನಿಗಳು ಹೇಳ್ತಾರೆ. ಹಾಗೇನೆ ಅವ್ರು ಹೇಳ್ತಾರೆ, ನೋಡಿ ನೀವು ರೈತರೆಲ್ಲ ಸೋಲಾರ್ ಹಾಕ್ಬಿಟ್ಟು ಸೋಲಾರ್ ವಿದ್ಯುತ್ ಉತ್ಪಾದನೆ ಮಾಡಿ ಸರ್ಕಾರಕ್ಕೆ ಮಾರಾಟ ಮಾಡಬಹುದು. ಇದರ ಅಪಾಯವನ್ನು ಗಮನಿಸಿ, ದಯವಿಟ್ಟು ಗಮನಿಸಿ. ಈ ದೇಶದಲ್ಲಿ ರೈತರಿದ್ದಾರಲ್ಲ, ಅವರು ಎರಡನೆಯ ದರ್ಜೆ ಪ್ರಜೆಗಳಾಗಿದ್ದಾರೆ. ರೈತ ಇಡೀ ಸಮುದಾಯ ಕುಸಿಯುತ್ತಿದೆ.
ಅವರ ಆರ್ಥಿಕತೆ ಕುಸಿಯುತ್ತಿದೆ. ಬದುಕು ಈ ದೇಶಕ್ಕೆ ಅನ್ನ ನೀಡ್ತೇವೆ, ಅನ್ನದಾತ ಅನ್ನುವ ಮಾತು ಏನು ಕ್ಲಿಶೆ ಆಗಿದೆಯಲ್ಲ, ಆ ಮಾತನ್ನು ನಾವು ಆಡ್ತೀವಿ. ಆದರೆ ಗ್ರಾಮಾಂತರ ಪ್ರದೇಶಕ್ಕೆ ಹೋದರೆ ರೈತರ ಸ್ಥಿತಿ ಕಾಣುತ್ತೆ. ಒಂದು ಕಡೆ ಪ್ರಕೃತಿ ವಿಕೋಪ, ಇನ್ನೊಂದು ಕಡೆ ಬೆಲೆ ಇಲ್ಲ, ಬದುಕು ಹೇಗಪ್ಪ ಅಂತ. ಒಂದು ವರ್ಷ ಈ ಬಾರಿ ಮಳೆ ಎಲ್ಲ ಬಿದ್ದು ಮಳೆ ಮಳೆ ಮಳೆ, ಸೊ ಆ ಕಾರಣಕ್ಕೆ ಹಲವಾರು ತೋಟಗಾರಿಕಾ ಬೆಳೆಗಳು ಪ್ರತಿಯೊಂದು ನಾಶ ಆದವು. ಒಂದು ಸಲ ರೈತನ ಬೆಳೆ ನಾಶ ಆದರೆ ಆತ ಮತ್ತೆ ಚಿಗುರ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅವ್ರಿಗೇನೋ ಒಂದು ಸ್ವಲ್ಪ ನೀವು ಇನ್ಶೂರೆನ್ಸ್ ಅಂತ ನಾನು ಬಂದರೂ ಅದು ಎಕರೆಗೆ 200 ರೂಪಾಯಿ 300 ರೂಪಾಯಿ ಹಿಂಗೆ ಬರುತ್ತೆ, ಬದುಕಕ್ಕಾಗಲ್ಲ. ಲಕ್ಷಾಂತರ ರೂಪಾಯಿ ಹಾಕಿ ಬೆಳೆದ ಬೆಳೆ ನಾಶ ಆಗಿದೆ. ಇಂತಹ ರೈತರಿಗೆ ಫ್ರೀಯಾಗಿ ವಿದ್ಯುತ್ ಕೊಡಲ್ಲ, ಕೊಡಕೂಡುದು, ರೈತರು ಸೋಲಾರ್ ಎನರ್ಜಿ ಬಳಸಬೇಕು ಅಂತ ಪ್ರಧಾನಿ ಹೇಳ್ತಾರೆ. ಇದೇ ಸಮಯದಲ್ಲಿ ಅದಾನಿ ಅವರಿಗೆ ಎಷ್ಟು ಸಾಲವನ್ನು NPA account ಮಾಡಿ ಅದನ್ನ ಇದು ಮಾಡಲಾಗಿದೆ, ರಿಲಯನ್ಸ್ ಅವ್ರದ್ದು ಎಷ್ಟಾಗಿದೆ. ಒಟ್ಟಾರೆ ಈ ದೇಶದಲ್ಲಿರುವ ಕೈಗಾರಿಕಾ ಉದ್ಯಮಿಗಳಿದಾರಲ್ಲ, ಅವರಿಗೆ ಮಾಡಿರುವ ಅದೊಂಥರ ಸಾಲ ಮನ್ನಾನೆ ವೈಪ್ ಅಪ್ ಮಾಡೋದು. ಅದು ಎಷ್ಟಿದೆ, ಎಷ್ಟು ಲಕ್ಷ ಕೋಟಿ ಮಾಡಿದ್ದಾರೆ ಇವರು. ರೈತರಿಗೆ ಫ್ರೀ ವಿದ್ಯುತ್ ಕೊಡ್ತೀನಿ ಅಂತ ಹೇಳಿದ ತಕ್ಷಣ ರಾಜಕೀಯ ಕಾರಣ ಕುತ್ಕೊಂಡ್ಬಿಟ್ಟು ಅವರು ನಮ್ಮ ಮಹಾನ್ ತತ್ವ ಸಿದ್ಧಾಂತ, ಅಭಿವೃದ್ಧಿ ನಮಗೆ ಬೇಕು, ಡೆವಲಪ್ಮೆಂಟ್ ಬೇಕು, ಸಾಲ ಮನ್ನಾದಿಂದ ಆಗಲಿ, ಸಾಲ ಮನ್ನಾ ಅಂತ ಅವ್ರು ಹೇಳಿಲ್ಲ. ಸೊ ಫ್ರೀ ವಿದ್ಯುತ್ ಕೊಡುವುದರಿಂದ ಏನೂ ಆಗಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ. ಫ್ರೀ ವಿದ್ಯುತ್ ರೈತರಿಗೆ ಕೊಡಲ್ಲಮ್ಮ ಸ್ವಾಮಿಗಳೇ, ಆದರೆ ತಾವು ನಿಮ್ಮ ಸುತ್ತಮುತ್ತ ಇರುವ ಉದ್ಯಮಿಗಳಿಗೆ ಏನನ್ನು ಕೊಡ್ತಿದ್ದೀರಿ, ಅವರಿಗೆ ಮಾಡ್ತಾ ಇರೋ ಲಾಭ ಎಷ್ಟು, ಯಾವ್ದ್ಯಾವುದನ್ನು ಅವರಿಗೆ ಮಾರಾಟ ಮಾಡ್ತಿದ್ದೀರಿ, ಸರ್ಕಾರಿ ಸ್ವತ್ತುಗಳನ್ನು ಯಾವ್ದ್ಯಾವುದು ಅವರಿಗೆ ಅಡವಿಟ್ಟು ಮಾರಾಟ ಮಾಡಿದ್ದೀರಿ ನೀವು? ಪ್ರಶ್ನಿಸಬೇಕಲ್ವಾ ಮಾಧ್ಯಮ? ಮಾಧ್ಯಮ ಪ್ರಶ್ನಿಸ್ತಿಲ್ಲ. ಮಾಧ್ಯಮ ಯಾವ ಸ್ಥಿತಿಯಲ್ಲಿದೆ ಅಂತಂದರೆ, ಈ ರೀತಿ ಸೋಲ್ಡ್ ಔಟ್ ಆದ ಮಾಧ್ಯಮಗಳೇ ಗ್ರೇಟ್ ಅಂತ. ಸೋಲ್ಡ್ ಔಟ್ ಆದ್ದು ಅಂತಂದರೆ ಸಂಘ ಪರಿವಾರ ಮತ್ತು BJP ಇದೆಯಲ್ಲ, ಆ BJPಯ ಪರವಾಗಿ ಮಾತನಾಡುವವರು ಮಾತ್ರ ಪತ್ರಕರ್ತರು, ಉಳಿದವರು ಅಲ್ಲ ಅನ್ನುವ ವಾತಾವರಣವನ್ನು ಸಾಮಾಜಿಕ ಜಾಲತಾಣಗಳನ್ನು ಬಳಸ್ಕೊಂಡು ಮಾಡಲಾಗ್ತಾ ಇದೆ. ಒಂದು ಮಾತಿತ್ತು, ತಮಗೂ ಗೊತ್ತಿರಬಹುದು, ಸತ್ಯವನ್ನು ಬಹುಕಾಲ ಮುಚ್ಚಿಡಲಾಗದು, ಅದು ಎಂದಿದ್ದರೂ ಹೊರಗೆ ಬರುತ್ತೆ. ಆ ಮಾತು ಇವತ್ತು ಸುಳ್ಳಾಗಿದೆ. ನಿಮ್ಮ ಬಳಿ ಹಣ ಇದ್ದರೆ, ನಿಮ್ಮ ಬಳಿ ಅಧಿಕಾರ ಇದ್ದರೆ ಯಾವತ್ತೂ ಕೂಡ ಸತ್ಯದ ಸಮಾಧಿ ಮಾಡಬಹುದು ಅನ್ನೋ ವಾತಾವರಣಕ್ಕೆ ಬಂತಲ್ಲಿ. ನಿಮಗಿನ್ನೇನೂ ಬೇಕಾಗಿಲ್ಲ. ನಿಮ್ಮ ಹತ್ರ ಹಣ ಇದ್ದರೆ ಸಾಕು, ಪಬ್ಲಿಸಿಟಿ ಸ್ಟ್ರಾಟಜಿ ಇದ್ದರೆ ಸಾಕು, ಸುಳ್ಳನ್ನು ಸತ್ಯ ಎಂದು ಪ್ರತಿಪಾದಿಸುವ ಶಕ್ತಿ ಇದ್ದರೆ ಸಾಕು. ಆಗ ಸತ್ಯವೇ ಸುಳ್ಳಾಗುತ್ತೆ, ಸುಳ್ಳೇ ಸತ್ಯ ಆಗುತ್ತೆ. ಇವತ್ತು ಅಂತಹ ವಾತಾವರಣದಲ್ಲಿದ್ದೇವೆ. ಇವತ್ತಿನ ಪ್ರಭುತ್ವಕ್ಕೆ ಹಣ ಇದೆ, ಪಬ್ಲಿಸಿಟಿ ಇದೆ, ಮಾಧ್ಯಮಗಳಿದ್ದಾರೆ. ಇಡೀ ಸೇರಿಬಿಟ್ಟು ಭಿನ್ನ ಧ್ವನಿ ಎತ್ತುವವರನ್ನು ಮುಗಿಸುವ ಒಂದು ಯತ್ನ ನಡೀತಾ ಇದೆ, ಪ್ರತಿಪಕ್ಷಗಳನ್ನು ಮುಗಿಸುವ ಯತ್ನ ನಡೀತಾ ಇದೆ. ಅದು ಮಾಧ್ಯಮದ ಜೊತೆಗೂಡಿ. ಈಗ ನಾನು ಮೊದಲನೇ ವಿಚಾರಕ್ಕೆ ಏನು ಪ್ರಸ್ತಾಪಿಸಿದ್ದೇನೆ, ಕೊನೆಯದಕ್ಕಾಗಿ ಬರ್ತೀನಿ. ರಾಹುಲ್ ಗಾಂಧಿಯವರನ್ನು ಬಹಿಷ್ಕರಿಸುವ ಎಜೆಂಡಾ ಏನಿದೆ, ಅವರಿಗೆ ಸಿಗಬೇಕಾದ ಪ್ರಚಾರವನ್ನು ಕೊಡದಿರುವುದೇನಿದೆ, ಇದು ಒಂದು ಬಿಗ್ಗರ್ ಷಡ್ಯಂತ್ರದ ಭಾಗ. ಪ್ರತಿಪಕ್ಷವನ್ನು ನಾಶಪಡಿಸುವ, ಆ ಮೂಲಕ ಜನತಂತ್ರವನ್ನು ನಾಶಪಡಿಸುವ ಒಂದು ಷಡ್ಯಂತ್ರ ನಡೀತಿದ್ದಲ್ಲ, ಆ ಷಡ್ಯಂತ್ರದಲ್ಲಿ ಮಾಧ್ಯಮಗಳು ಪಾಲುದಾರರಾಗಿವೆ. ಇದು ನನಗೆ ಅತಿ ದುಃಖ ಮತ್ತು ನೋವನ್ನು ಉಂಟು ಮಾಡುವ ವಿಚಾರ. ಏನಾಗಲಿ, ಇದು ಇವತ್ತಿನ ಮೀಡಿಯಾ ವಾಚ್. ಮತ್ತೆ ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ, ತಮ್ಮ ಜೊತೆ ಮಾತನಾಡ್ತೀನಿ. ತಮ್ಮ ಜೊತೆ ಮಾತನಾಡ್ದೇನ ಹೇಗಿರಲಿ ಅಲ್ವಾ? ನಾನು ನನಗನ್ಸಿದ್ದನ್ನು ತಮಗೆ ಹಂಚ್ಕೋತೀನಿ. ಬೇಕಾದರೆ ಒಪ್ಪಬಹುದು, ಬೇಡದಿದ್ದರೆ ಬಿಡ್ಬೋದು. ಎನಿವೆ, ಇವತ್ತಿನಿಂದ ತಮಗೆಲ್ಲ ಒಳ್ಳೆಯದಾಗಲಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.